ದಿಂದ ಚಿಮ್ಮಿ ಬಂದ ದೈವಿ ಶಕ್ತಿ ಬಲಗೊಂಡು ಬಲ್ಲಿದರು ಅಮಂಗಳ ಅಳಿಯಲಿಕ್ಕೆ ಮಾಡಿದ ಪ್ರತಿಜ್ಞೆಗಳ ಪರಿಣಾಮವಾಗಿ ವಿಪ್ಲವದ ರಕ್ತದ ಹನಿ ಹರಿದು ಬಂದಿದ್ದಕ್ಕೆ ಅವರ ದೋಷಿಗಳೆಲ್ಲ ವಿಶ್ವದ ದಿವ್ಯ ದೃಷ್ಟಿಯಲ್ಲಿ.
ಆದರೆ ಏನಾಯ್ತು ದ್ರೌಪದಿ? ನಮ್ಮವರ ನೆತ್ತರುಗಳು ಕೈ ತೊಳೆದ ಸೇಡಿನ ಸೈತಾನ ಹುಚ್ಚೆದ್ದು ತಲೆಗೆದರಿ ಕುಣಿಯುತ್ತದೆ ಈ ಭಾರತೀಯ ರಾಜಾಂಗಣದಲ್ಲಿ ಕರಾಳ ಛಾಯೆಯ ಚೆಲ್ಲಿ.
ಧರ್ಮಜ, ಕಡಲ ಕಡಹದಿಂದ ಕಾಳಕೂಟ ಹುಟ್ಟಿದಂತಿದೆ ಎಂದು ನಿಮಗಿಂದು ತೋರುತ್ತಿದೆ. ಆದರೆ ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿಯ ಅಮೃತ. ಆ?
ವಿಷದಲ್ಲಿ ಅಮೃತ ಇಚ್ಛಿಸಿ ಕಾದಿರಬೇಕೇ ಕಣ್ಣೀರ ತುಂಬಿ. ಭೀಮಾ, ಎನಿತು ನರರ ಮಸ್ತಕಗಳೆಲ್ಲ ನೆತ್ತರೋ ಮುಳುಗಿಗವು. ನಿಲ್ಲಿಸಲಾರಿರ ನರಮೇಧದ ಯಜ್ಞವನ್ನು. ಕಟ್ಟ ಕಡೆಗೆ ಕಟ್ಟ ಕಡೆಗೆ ಸತ್ತವರಿಗಾಗಿ ಹತ್ತು ಹತ್ತು ಬತ್ತಿ ಬಾಡಿ ಹೋದ ಮುಖಗಳನ್ನು ನೋಡಿ ಆದರೂ ತಡೆಯಲಾರಿರ ನಿಮ್ಮ ಕಗ್ಗೊಲೆಯ ಕೈಯ.
ಇದು ಇದುವೇ ಭೂತದಯ ಭೂತದ ವಾಣಿ. ಬೇಡರಿಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ. ಹೇಡಿಯನ್ನಾಗಿ ಮಾಡುವ ಒಂದು ತತ್ವದ ಕುರಿಯ ದಟ್ಟಿಯಲ್ಲಿ ಈ ಪುರುಷ ಸಿಂಹವನು ಕುರಿಯನ್ನಾಗಿಸುವ ಅಬಲ ತತ್ವವನ್ನು ಸವಿದ ಸನ್ಯಾಸಿಯ ಜ್ಞಾನೋಪದೇಶ ಬೇಡರಿಗೆ ಭಾರತರಿಗೆ. ಭಾರ್ಗರವ ಕಡಲ ವಾಣಿಯಲ್ಲಿ ಮನುಷ್ಯ ಕುರಿಗಳಿಗೆ ಸಿಂಹದೆದೆಯನ್ನು ಕೊಟ್ಟು ಯಮನ ಕೋಳವ ಕುತ್ತಿಕೊಳ್ಳುವ ಮರ್ಮವ ತಿಳಿಸಿಕೊಡುವಂತ ಉದ್ದಂಡ ತತ್ವವನ್ನುಂಡ ಪ್ರಚಂಡ ಪ್ರವಾದಿಯ ಪ್ರಬೋಧನೆ ಏಕರಿಗೆ ಭಾರತರಿಗೆ. ಧರ್ಮಜ, ನಮ್ಮ ಸ್ವಾತಂತ್ರ್ಯದೊಳಿದೆ ಭಾರತೀಯ ಸ್ವಾತಂತ್ರ್ಯ. ಆ?
ಭೀಮದೇವರ ನುಡಿಯೇ ಈ ಭಾರತೀಯ ನುಡಿ. ಧರ್ಮಾವತಾರ, ಕೌರವರು ಕೊಟ್ಟ ಕೋಡಲಿಗೆ ನಾಡಿನ ನಗೆ ಬಾಡಿತು. ಕೌರವರ ಕುಟಿಲ ನೀತಿ ದೇಶದೋ ತಂದಿಟ್ಟಿತು ದುರ್ಗತಿಯ. ಮನುಷ್ಯತ್ವವನ್ನೇ ಮಣ್ಣು ಗೂಡಿಸಿಕೊಂಡ ಮಾನವ ನೆದೆಯಲ್ಲಿ ಮಸಣ ಮಾಡಿತು ಕದನ ಕುತೂಹಲದ ಕೀಳು ಬಾಣ. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸಿದ ನಾ ಭೇದಕಲ ಪಂಡಿತ ಶಕುನಿ.
ಶಕುನಿ! ಶಕುನಿಯ ಸ್ವರವನ್ನೇ ಬೆಸೆದು ಬೀರಿತು ಹಸ್ತಿನಾವತಿಯ ಮುತ್ಸದ್ದಿಯ ಮಂಡಳ. ಮತ್ತಲಕ್ಕೆ ತಾಳ ಹಾಕಿತು ಕೌರವರ ಪರಿವಾರ. ದೇವತೆಗಳ ಅಮಂಗಳಕ್ಕೆ ನಡಗಿತು ನಾಡಿನದೆ ಕಂಪನವ ತಾಳಿ ಸಾವು ನೋವುಗಳ ಒಳೆಯಲ್ಲಿ ತೇಲಿ.
ಹೊರ ಹೊಳಪಿನ ಬಂಗಾರ ಬಣ್ಣದ ಕೌರವಾಳಿಕೆಯರ ಕರಿಯ ಹಾವು ಹೆಡೆ ಎತ್ತಿ ಮುದ್ದಿಸುತ್ತಾ ಮಾನವ ಕುಲವನ್ನೆಲ್ಲ ಕೊಲ್ಲಲೆನಿಸುತ್ತಿರುವಾಗ ಧೃತರಾಷ್ಟ್ರರ ಪುಣ್ಯದ ಬುತ್ತಿ ಸವಿಯುತ್ತಿತ್ತು. ಆಗ ಹಸಿದ ಹೊಟ್ಟೆಯಿಂದ ಕಂಗೆಡಲು ಕುಲವತಿಯರ ನಿಟ್ಟುಸಿರಿನಿಂದ ಹರಿದು ಬಂದದ್ದು ವಿಪ್ಲವದ ರಕ್ತದ ರಣಧ್ವನಿ. ಇದಕ್ಕೆ ಇದಕ್ಕೆ ಕೇವಲ ನನ್ನ ಹಾಗೂ ಭೀಮದೇವರ ಪ್ರತಿಜ್ಞೆಗಳು ಕಾರಣೀಭೂತವಾಗಿಲ್ಲ.
ಸತ್ಯ ಸತ್ಯ, ಭೀಮ ದ್ರೌಪದಿಯರು ನಿಮಿತ್ತ ಮಾತ್ರರು. ಧರ್ಮಜ, ಕುಟಿಲ ನೀತಿಯನ್ನು ಒಡೆದು ಸಿರಿಸುತರ ತೊಳಕು ಬಿಚ್ಚಿ ಕೂಳರ ಕೊಳಕು ಕೊಚ್ಚಿ ಹರಿಯುತ್ತಿದೆಯೇ ಈ ಮಹಾವಿಪ್ಲವದ ರಕ್ತರಣ ಧ್ವನಿ.
ಧರ್ಮಜ, ಉರಿ ಮನೆಯ ಮಹಲು ಸುಟ್ಟು ಬೂದಿಯಾಗುವುದು ಸಹಜ. ಹಸಿದ ಬಡ ಹೊಟ್ಟೆ ಉರಿ ಹಚ್ಚಲು.
ಮಾನಹಾನಿಗೊಳಗಾದ ಮಾನಿನಿಯರ ಕಂಬನಿಯ ಕಡಲೊಳಗಿಂದ ಉದ್ಭವಿಸಿದ ಬಡವಾಗ್ನಿಯ ಝಳವ ಝಳಿಪಿಸಿ ಝಳಿಗೆ ಜಾಗೃತಳೆಯ ಮಹಾಕಾಳಿ ಧರ್ಮಾವತಾರ ಈ ಭಾರತಕ್ಕೆ ಮುಸುಕಿದ ಕಾಳರಾತ್ರಿ ಹರಿದೋಗುವ ಮುಹೂರ್ತವನ್ನು ರಣರಂಗದಲ್ಲಿ ನಿಂತು ನೋಡುತ್ತಿರುವೆ. ಮುಡಿಗೆದರಿ ಮೂಗುಳ್ಳೆಗೆಯ ಬೀರಿ.
ಎಳೆ ಉತ್ತರೆ, ದಿನ ಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ, ಈ ಪಾಂಡವ ಪೃಥ್ವಿ, ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
ಕೇಳಿದ್ರ ಕೇಳಿದ್ರ ಅಶ್ವತ್ಥಾಮನ ಕಂಠದಿಂದ ಹೊರಗೊಂಬಿದ ನಿಪ್ಪಾಂಡವ ಪೃಥ್ವಿ ಎಂಬ ಶಬ್ದಗಳು.
ಎಂತಾದರಾಗಲಿ ಉತ್ತರಿಗೆ ಶಾಂತಿಯ ಕೃಪೆಯ ಸಿಗಲಿ. ಓ ಸುತೆ ಉತ್ತರೆ, ಶಾಂತಿ ಶಾಂತಿ. ಉತ್ತರೆ, ಆತ್ಮವು ಅಮರವೆಂದು ಜನ್ಮಗಳು ಬರುವವೆಂದು ದೇಹ ನಶ್ವರವೆಂದು ಭಾರತಿಗೆ ಮಂಗಳವೆಂದು ಆಡುತ್ತಿರು ಗರತಿಯ ಹಾಡನ್ನು. ಆಡುತ್ತಿರೋ ಗುಣಗಾನ ಗರತಿಯ, ಆಡುತ್ತಿರೋ ಗುಣಗಾನ ಗರತಿಯ, ದೊರೆವದು ನಿಜ ಸುಖ ಶಾಂತಿಯ ಸಾರ, ದೊರೆವದು ನಿಜ ಸುಖ ಶಾಂತಿಯ ಸಾರ, ಆಡುತ್ತಿರೋ ಗುಣಗಾನ ಗರತಿಯ.